ಗಂಟೆ ಗಣಪತಿಯನ್ನ ನೋಡ್ಲಿಕ್ಕೆ ಅಂತ ಹೊಂಟೇವಿ. ಮಸ್ತ್ ಆಗಿರುವಂತ ಮಜಾ ಬರತೈತಿ ಇಲ್ಲಿ. ಯಾಕಪ್ಪ ಅಂತಂದ್ರ ಗಂಟೆ ಗಣಪತಿ ಇದು ಯಲ್ಲಾಪುರ ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನಿ. ಇವತ್ತು ನಾವು ಎಲ್ಲಿ ಹೊಂಟೇವಪ್ಪ ಅಂತಂದ್ರ ಗಂಟೆ ಗಣಪತಿಯನ್ನ ನೋಡ್ಲಿಕ್ಕೆ ಅಂತ ಹೊಂಟೇವಿ. ಮಸ್ತ್ ಆಗಿರುವಂತ ಮಜಾ ಬರತೈತಿ ಇಲ್ಲಿ. ಯಾಕಪ್ಪ ಅಂತಂದ್ರ ಗಂಟೆ ಗಣಪತಿ ಇದು ಯಲ್ಲಾಪುರ ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ಮಸ್ತ್ ಆಗಿ ಎಂಜಾಯ್ಮೆಂಟ್ ಮಾಡ್ಬೋದು. ನೀವು ಕೂಡ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಬಂದು ಮಸ್ತ್ ಆಗಿ ಎಂಜಾಯ್ಮೆಂಟ್ ಮಾಡ್ರಿ. ದೋಸ್ತರ, ಹೇಳಬೇಕಂತಂದ್ರ ನಾವು ಇವತ್ತ ಗಂಟಿ ಗಣಪತಿಯ ಹೊಂಟಾಕ ನೋಡಾಕಂತ ಹೊಂಟೇವಿ. ನಮ್ ಜೊತೆ ನೋಡ್ರಿಪ್ಪ ವೆಗನಾರ್ ಕಾಣಾಕತೈತಿ. ಇದು ಗಂಟಿ ಗಣಪತಿಯ ಹೊರಗಡೆ ಒಂದು ನೋಟವನ್ನ ನೋಡ್ತಾ ಇದ್ದೀರಿ. ಇಲ್ಲಿ ನೋಡ್ರಿ, ಅಂಗಡಿ ಮುಖ ಅಂಗಡಿ ಮುಂಗಟ್ಟುಗಳು ಕಾಣತಾವ. ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ. ಇಲ್ಲಿ ನೋಡ್ರಿ, ಬಾಳೆಹಣ್ಣು ಇಟ್ಟಿದ್ದಾರೆ, ಹೂವಿನ ಮಾಲೆಯನ್ನ ಇಟ್ಟಿದ್ದಾರೆ, ಗಂಟೆಗಳನ್ನ ಇಟ್ಟಿದ್ದಾರೆ, ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ನಮ್ ಜೊತೆಗಿದ್ದಾರೆ ಗುರುಸಿದ್ದ ಇದ್ದಾನೆ, ಪ್ರಶಾಂತ್ ಇದ್ದಾನೆ, ಅದೇ ರೀತಿ ರಾಮಮ್ಮ ಇದ್ದಾರೆ, ಅಮರ್ ಇದ್ದಾನೆ, ನಾನು ಇದ್ದೇನೆ. ಒಂದು ಕಾರ್ ತಗೊಂಡ್ಬಿಟ್ಟು ಗಂಟೆ ಗಣಪತಿಯನ್ನ ದರ್ಶನವನ್ನ ಮಾಡ್ಲಿಕ್ಕೆ ಅಂತ ಬಂದಿದೀವಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಿ, ಗಂಟೆ ಗಣಪತಿಯ ಒಂದು ಹೊರಗಡೆ ಒಂದು ನೋಟವನ್ನ ನೋಡ್ತಾ ಇದ್ದೀರಿ. ಅಂಗಡಿ ಮುಂಗಟ್ಟುಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವೆ. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಅಂತ ಬರ್ದಿದ್ದಾರೆ. ಇವಾಗ ಮುಂದ್ಗಡೆ ಹೋಗೋಣ, ಹೆಂಗೈತಿ ಹೆಂಗಿಲ್ಲ ಅಂತ ವಾತಾವರಣವನ್ನ ನೋಡೋಣ. ಆಕ್ಚುಲಿ ಹೇಳ್ಬೇಕಂತಪ್ಪ ಅಂದ್ರೆ ಬೆಸ್ಟ್ ಆಗಿ ಫೀಲಿಂಗ್ ಕೊಡ್ತೈತಿ. ಆಕ್ಚುಲಿ ಹೇಳ್ಬೇಕಂತಂದ್ರ ಈ ತರ ದೇವಸ್ಥಾನಗಳಿಗೆ ಈ ತರ ಒಂದು ಗಣಪತಿ ಏನೋ ಒಂಥರ ಎಮೋಷನಲಿ ಕನೆಕ್ಟ್ ಆಗಿರ್ತಾನ ಗಂಡ್ಮಕ್ಳಿಗೆ. ಗಣಪತಿ ಹಬ್ಬ ಅಂತಂದ್ರ ನಮ್ಗೆ ಬಹಳ ಖುಷಿ ಕೊಡುತ್ತ. ಆ ಒಂದು ಕಾರಣದಿಂದ ಗಂಟೆ ಗಣಪತಿಯ ದೇವಸ್ಥಾನವನ್ನ ನೋಡ್ಲಿಕ್ಕೆ ಅಂತ ಬಂದಿದೀವಿ. ನಾಲ್ಕೈದು ಸರ್ತಿ ಬಂದಿದೀವಿ ಇಲ್ಲಿ. ಇದೇ ವಿಶೇಷತೆ ಏನಪ್ಪಾ ಅಂತಂದ್ರ ಇಲ್ಲಿ ಒಂದು ಗಂಟೆ ಗಣಪತಿಗೆ ವಿಶೇಷತೆ ಅಂದ್ರೆ ಗಂಟೆಯನ್ನ ಕಟ್ಬಿಟ್ಟು ತಮ್ಮಲ್ಲಿರುವಂತ ಬೇಡಿಕೆಗಳನ್ನ ಆ ಬೇಡ್ಕೋಬಹುದು. ಅದು ಏನಾಗುತ್ತೆ, ಚೆನ್ನಾಗಿ ಆಗುತ್ತೆ ಅಂತ. ಆ ಒಂದು ಕಾರಣದಿಂದ ನಿಮ್ಮ ಬೇಡಿಕೆಗಳೆಲ್ಲ ಈಡೇರ್ಸ್ ಈಡೇರಿಸ್ತಾವಂತ. ಆ ಒಂದು ಕಾರಣದಿಂದ ನಾವು ಕೂಡ ಗಂಟೆ ಗಣಪತಿಯ ಒಂದು ದರ್ಶನ ಮಾಡಕ್ ಬಂದೇವಿ. ಮಸ್ತಾಗಿ ಆ ಮಜಾ ಬರತೈತಿ. ಸ್ನೇಹಿತರೆ, ಇಲ್ಲಿ ಆ ಕೈಕಾಲುಗಳನ್ನ ತೊಳೆದ್ಕೊಂಡ್ಬಿಟ್ಟು ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ. ಸ್ಲಿಪ್ಪರ್ ಗಳನ್ನ ಬಿಟ್ಬಿಟ್ಟು ಇವಾಗ ಒಳಗಡೆ ಹೋಗುನ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಿ ಗಂಟೆ ಗಣಪತಿಯ ಒಂದು ನೋಟವನ್ನ ನೋಡ್ತಾ ಇದ್ರಿ. ಗಂಟೆ ಗಣಪತಿಯ ಒಂದು ಏನಪ್ಪಾ ಅಂತಂದ್ರೆ ದೇವಸ್ಥಾನದ ಹೊರಗಡೆಯ ಒಂದು ನೋಟವನ್ನ ನೋಡ್ತಾ ಇದ್ರಿ. ರಿನೋವೇಷನ್ ಕೆಲಸ ನಡೀತಾ ಇದೆ. ಎಲ್ಲ ಹೇಳ್ಬೇಕಂತಂದ್ರೆ ಆ ಕಾಡಿನ ಮಧ್ಯದಲ್ಲೇ ಬರುವಂತ ಗಂಟೆ ಗಣಪತಿಯ ಒಂದು ದೇವಸ್ಥಾನ. ಇಲ್ಲಿ ಎಲ್ಲಾನು ರಿನೋವೇಷನ್ ಚೆನ್ನಾಗಿ ನಡ್ತಾ ಇದೆ. ಆ ಒಂದು ಕಾರಣದಿಂದ ನೋಡುಂಬರಿ, ಒಳಗಡೆ ಹೋಗುಣ್ರಿ, ಹೆಂಗೈತಿ ಗಂಟೆ ಗಣಪತಿ. ಅದೇ ರೀತಿ ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ ಅಂತಾನೂ ಕರೀತಾರ. ಇಲ್ಲಿ ಗಂಟೆಗಳನ್ನ ಕಟ್ಬಿಟ್ಟು ಏನ್ ಮಾಡ್ತಾರಪ್ಪ ಅಂತಂದ್ರ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತಾರ. ಆ ಒಂದು ಕಾರಣದಿಂದ ಗಂಟೆ ಗಣಪತಿ ಅಂತ ಕೂಡ ಪ್ರಸಿದ್ಧ ಆಗಿದೆ. ನೋಡ್ರಿ, ಇಲ್ಲೇ ರಿನೋವೇಷನ್ ಕೆಲಸ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಇಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಇವಾಗ ಒಳಗಡೆ ಹೋಗೋಣ. ಇಲ್ಲಿ ನೋಡ್ರಿಪ್ಪ, ಮೂರ್ತಿಗಳು ಕಾಣ್ತಾ ಇದಾವೆ. ಚೆನ್ನಾಗಿ ಆ ಮೂರ್ತಿಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ. ರಿನೋವೇಷನ್ ಕೆಲಸ ನಡೀತಾ ಇದೆ. ಎಷ್ಟು ಚೆನ್ನಾಗಿ. ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ, ಉತ್ತರ ಕನ್ನಡ, ಯಲ್ಲಾಪುರ ತಾಲೂಕು. ಫೋಟೋಗಳು ಕೂಡ ಇದಾವೆ ಇಲ್ಲಿ. Four fifty, one fifty, two fifty ಅಂತ ಚೆನ್ನಾಗಿದಾವೆ. ಇಲ್ಲಿ ನೋಡ್ರಿಪ್ಪ, ಮೇಲೆ ಬೋರ್ಡ್ ಕಾಣುತ್ತೆ ನಿಮ್ಗೆ. ಆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಂದಗುಳಿ ಎಂಬ ಗ್ರಾಮದಲ್ಲಿ ಬರುವಂತ ಗಂಟೆ ಗಣಪತಿಯ ಶ್ರೀ ಸಿದ್ಧಿ ವಿನಾಯಕ ಆ ಗಣಪತಿಯ ಒಂದು ದೇವಸ್ಥಾನವನ್ನ ನೋಟವನ್ನ ನೋಡ್ತಾ ಇದ್ದೀರಿ. ನೋಡ್ರಿಲ್ಲಪ್ಪ, ಮಂಗಳ ಆರತಿ ಆಗತೈತಿ. ಮಂಗಳಾರತಿ ಆಗೋ ಟೈಮ್ ನಮ್ಗೆ ಕರೆಕ್ಟ್ ಆಗಿ ಬಂದೇವಿ. ಅದೇ ರೀತಿ ನೀವು ಕೂಡ ಆಶೀರ್ವಾದವನ್ನ ಪಡೀರಿ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಗಣಪತಿಯ ಒಂದು ದರ್ಶನ ಪಡೆದ್ಬಿಟ್ಟು ಖುಷಿಯಾಗಿ ಇರ್ರಿ, ಖುಷಿ ಪಡ್ರಿ. ಆ ಒಂದು ಕಾರಣದಿಂದ ನಾನು ಗುದ್ದಾಡ್ ಗುದ್ದಾಡ್ ಮಂಗಳಾರತಿ ತಗೋತೀನಿ ಇಲ್ಲೇ. ಬಹಳ ಖುಷಿ ಆಗುತ್ತಪ್ಪ ಈ ತರ ಒಂದು ದೇವಸ್ಥಾನಗಳಲ್ಲಿ, ಈ ತರ ಒಂದು ಏನಂತಾರಲ್ಲ, ಹೋಲಿ ಪ್ಲೇಸಸ್ ಹೋದ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಖುಷಿ ಕೊಡುತ್ತೆ, ಪೀಸ್ ಆಫ್ ಮೈಂಡ್ ಇರುತ್ತೆ. ಆ ಒಂದು ಕಾರಣದಿಂದ ನಾವು ಕೂಡ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೆ. ಈ ಸೈಡ್ ಯಲ್ಲಾಪುರ ಸೈಡ್ ಬಂದ್ರೆ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗುತ್ತೆ. ಆ ಚಂದಗುಳಿ ಎಂಬ ಗ್ರಾಮದಾಗ ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ ಗಂಟೆ ಗಣಪತಿ ಅಂತ ಪ್ರಸಿದ್ಧಿ ಐತಿದೆ. ಆ ಕಾರಣದಿಂದ ನೀವು ಬರ್ರಿ, ಆ ಗಂಟಿ ಗಣಪತಿಯ ಒಂದು ದರ್ಶನ ಪಡೀರಿ, ಇಲ್ಲಿ ಗಂಟೆಗಳನ್ನ ಕಟ್ರಿ, ಆ ಅದರಿಂದ ನಿಮ್ಮ ಆ, ಬೇಡಿಕೆಗಳನ್ನ ಈಡೇರಿಸಿಕೊಳ್ರಿ ಅಂತ ನಾನು ಆ, ಬೇಡ್ಕೋತೀನಿ ನಿಮಗೆ. ಸ್ನೇಹಿತರೆ ನೋಡ್ರಿ, ಗಂಟೆ ಗಣಪತಿಯ ಒಂದು ನೋಟವನ್ನ ನೋಡ್ತಾ ಇದ್ರಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಆ ನಾನು ನಿಮ್ಗೆ ದೂರದಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಇದು ಮೊದ್ಲೇ ಮಾಡಿರುವಂತ ವಿಡಿಯೋ. ಇದನ್ನ ಆಕ್ಚುಲಿ ಹೇಳ್ಬೇಕಂತಂದ್ರೆ ಇವತ್ತ ಎಡಿಟ್ ಮಾಡಿ ಇದು ಮಾಡ್ತಾ ಇದ್ದೀನಿ, ಪೋಸ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಇವತ್ತ ಅಂಗಾರಿಕ ಸಂಕಷ್ಟದ ಆ, ವಿಶೇಷವಾದ ಒಂದು ಅಂಗಾರಿಕ ಸಂಕಷ್ಟಿ ಇರುವುದ್ರಿಂದ ನಾನು ಕೂಡ ಇದನ್ನ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಕೆಲವೊಂದು ತುಲಾಭಾರ ಮಾಡಲಿಕ್ಕೆ ಅಂತ ಒಂದು ಹ್ಮ್, ತಕ್ಕಡಿ ಕೂಡ ಇದೆ. ಇಲ್ಲಿ ದ್ವೀಪಗಳನ್ನ ಹಚ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಒಂದು ಬಾವಿ ಕೂಡ ಇದೆ. ಇಲ್ಲೇ ಬಾವಿಯಲ್ಲಿ ನೀರು ತಗೊಂಡ್ಬಿಟ್ಟು ಆ ಎಲ್ಲ ರೀತಿಯಾದಂತ ಪೂಜಾ ಆ, ಇದ್ರ ಮಾಡ್ತಾರ. ಅದೇ ರೀತಿ ನಮ್ಮ ಪ್ರಶಾಂತ್ ಇದಾನ, ಬಹಳ ಏನಪ್ಪಾ ಅಂತಂದ್ರೆ ಬಹಳ ಇದು ಮಾಡ್ಬಿಟ್ಟು ಆ, ಇದು ಮಾಡಾತನ. ಏನಂತಂದ್ರ ಬೇಡ್ಕೊಳತನ. ಅವ ಏನೇನು ಬೇಡ್ಕೊಂಡನಲ್ಲ ಅದೆಲ್ಲ ಆಗ್ಲಿ ಅಂತ ನನ್ನ ಕಡೆಯಿಂದನು ಇದು ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡ್ರಿಪ್ಪ, ಗಂಟಿ ಗಣಪತಿಯ ಒಂದು ದೂರದಿಂದ ನೋಟವನ್ನ ತೋರಿಸ್ತಾ ಇದೀನಿ ನಿಮ್ಗೆ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ.
ಹಂಗ ರೀತಿ ಮುಂದ್ ಹೋಗುಂಬರಿ. ನೋಡ್ರಿ ಇಲ್ಲಿ ನಮ್ಮ ಅಮರ್ ಇದಾನ, ಅವನು ಕೂಡ ಚೆನ್ನಾಗಿ ಬೇಡ್ಕೋತಾ ಇದ್ದಾನೆ. ಇಲ್ಲಿ ಎಲ್ಲಾ ರೀತಿಯಾದಂತ ಪೂಜಾ ಪರಿಕರಗಳು ಸಿಗ್ತಾವ. ಇಲ್ಲಿ ನೋಡ್ರಿ, ದೇಣಿಗೆ ಸ್ವೀಕರಿಸಲಾಗುವುದು. ಅದೇ ರೀತಿ ತೀರ್ಥ ಪ್ರಸಾದ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಆ ಒಂದು ಕಾರಣದಿಂದ ಸೇವಾ ಪಾವತಿ, ದೇವರ ಫೋಟೋಗಳು, ಅದೇ ರೀತಿ ಎಲ್ಲ ರೀತಿಯಾದಂತಹ ಪೂಜಾ ಪರಿಕರಗಳು, ತುಪ್ಪದ ದೀಪ ಸಿಗುತ್ತದಂತ. ತುಪ್ಪದ ದೀಪ ಹಚ್ಚಿ ಏನ್ ಮಾಡ್ಬೋದಪ್ಪ ಅಂತಂದ್ರ ಪೂಜೆ ಮಾಡ್ಬೋದು. ಆ ಒಂದು ಕಾರಣದಿಂದ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ನಮ್ಗೆ ಹೆಲ್ಪ್ ಮಾಡ್ತಾ ಇರಿ. ದೋಸ್ತರ, ಗಂಟೆ ಗಣಪತಿಯ ಒಂದು ದರ್ಶನ ಮಾಡಕ್ ಬಂದಿದ್ವಿ. ಇಲ್ಲಿ ನಮ್ಮ ಮಾಮಾರ ದೀಪವನ್ನ ತಗೋತಾ ಇದ್ದಾರೆ. ಯಾವ ದೀಪದಂಪ, ತುಪ್ಪದ ದೀಪವನ್ನ ತಗೊಂಡ್ಬಿಟ್ಟ ಮಂಗಳಾರತಿ ಆರತಿಯನ್ನ ಬೆಳಗ್ಬಿಟ್ಟ ಗಣಪತಿಯ ಒಂದು ದರ್ಶನ ಪಡಿಬೇಕು. ಆ ಒಂದು ಕಾರಣದಿಂದ ಒಳ್ಳೆಯ ಒಂದು ಸದ್ಭುಕ್ತಿ, ಏನೋ ಒಂಥರಪ್ಪ ಒಂಥರ ನೆಮ್ಮದಿ ಅಂದ ಹುಷಾರವಾದ ಒಂದು ಭಕ್ತಿ ಸಿಗುತ್ತೆ. ಆ ಒಂದು ಕಾರಣದಿಂದ ನಾವು ಕೂಡ ಇಲ್ಲಿ ಬಂದ್ವಿ. ಮಸ್ತ್ ಆಗಿರುವಂತ ಫೀಲ್ ಕೊಡಾಕತೈತಿ ಸ್ನೇಹಿತರೆ. ಆ, ಗಂಟೆ ಗಣಪತಿಯ ಒಂದು ದರ್ಶನವನ್ನ ಪಡ್ರಿ. ಎಲ್ಲಾರು ಕೂಡ ಬಂದ ಹ್ಯಾಪಿನೆಸ್ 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 ಕಾಡುತ್ತೆ. ಆ ಒಂದು ಕಾರಣದಿಂದ ಗಂಟೆ ಗಣಪತಿಯ ಒಂದು ದರ್ಶನ ಪಡೆದ್ಬಿಟ್ಟ ನೋಡೋಣ್ರಿ. ನೋಡ್ರಿ, ಇಲ್ಲೇ ಆ, ಎಲ್ಲ ರೀತಿಯಾದಂತ ಪೂಜಾ ಪರಿಕರಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಪೂಜೆಯನ್ನ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಸ್ವಾಮಿಗಳು ನೋಡ್ರಪ್ಪ, ಪೂಜೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆತ ಈ ತರ ಒಂದು ದೇವಸ್ಥಾನಗಳಿಗೆ ಬಂದ ದೇವಸ್ಥಾನಗಳಿಗೆ ಪೂಜೆಯನ್ನ ಮಾಡಿಸಿ ಒಂಥರ ನೆಮ್ಮದಿಯಿಂದ ಬಹಳ ಫೀಲ್ ಕೊಡ್ತೈತಿ. ನಾವು ಕೂಡ ತುಪ್ಪದ ದೀಪವನ್ನ ತಗೊಂಡ್ವಿ, ತುಪ್ಪದ ದೀಪವನ್ನ ಬೆಳಗಿಸ್ತೀವಿ. ನೋಡ್ರಿಪ್ಪ, ತುಪ್ಪದ ದೀಪವನ್ನ ಹಚ್ತಾ ಇದಾರೆ ನಮ್ಮ ಪ್ರಶಾಂತ, ಅಮರ, ಗುರ್ಸಿದ್ದ, ಅದೇ ರೀತಿ ನಮ್ಮ ರಾಮಮ್ಮರ. ನಾವು ಕೂಡ ವಿಡಿಯೋ ಮಾಡ್ತಾ ಇದೀವಿ. ಅವರೆಲ್ಲ ಬೆಳಗ್ಮೇಲೆ ನಾನು ಕೂಡ ಬೆಳಗ್ತೀನಿ. ಎಷ್ಟು ಚೆನ್ನಾಗಿರುವಂತ ತುಪ್ಪದ ದೀಪವನ್ನ ಬೆಳಗ್ತಾ ಇದೀವಿ ನೋಡ್ರಿಪ್ಪ. ನಮ್ಮ ಹುಡುಗರು ಬೆಳಗಾತಾರ, ನಾವು ಅವ್ರ ಕಡೆ ಇಸ್ಕೊಂಡ ತುಪ್ಪದ ದೀಪವನ್ನ ಬೆಳಗೊಂಡ್ ಬರ್ರಿ. ಹೆಂಗೈತಿ ಹೆಂಗಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡ್ರಿಪ್ಪ, ನಮ್ಗೊಂಥರ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಅದೇ ರೀತಿ ನಮ್ಗೆ ಹುಮ್ಮಸ್ಸು ಬರುತ್ತೆ. ಆ ಒಂದು ಕಾರಣದಿಂದ ಹೇಳ್ತಾ ಇರೋದು ಸ್ನೇಹಿತರೆ, ಈ ತರ ವಿಡಿಯೋಸ್ ಗಳನ್ನ ಮಾಡ್ಬೇಕು, ಈ ತರ ಇದು ಮಾಡ್ಬೇಕು, ಆ, ನಮಗೂ ಬಹಳ ಖುಷಿ ಆಗುತ್ತೆ. ಆ ನೋಡ್ರಿ, ನಾವು ಕೂಡ ಒಂಥರ photo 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 video ಮಾಡಾಕತ್ತೀವಿ. ನಮ್ಮ ವಿಡಿಯೋವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಇಲ್ಲಿ ಕಾಣ್ತಾ ಇದೆ ಅಂತ. ಆ, ಎಲ್ಲ ರೀತಿಯಾದಂತ ದ್ವೀಪದ ಒಂದು ಫೋಟೋ ಇಲ್ಲಿ ಕಾಣತೈತಿ ನಿಮ್ಗ. ಆ ದೀಪ ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ. ತುಪ್ಪದ ದ್ವೀಪ ಸಿಗುತ್ತದೆ ಅಂತ ಹತ್ತು ರೂಪಾಯಿ ಅಂತ ಬರ್ದಿದ್ದಾರೆ. ನೋಡೋಣ್ರಿ. ಆ ನೋಡ್ರಿಪ್ಪ, ಎಷ್ಟು ಚೆನ್ನಾಗಿ ಐತಲ್ಲ ದೇವಸ್ಥಾನ. ಬಹಳ ಖುಷಿ ಆತ ಇಲ್ಲಿ ಬಂದಿದ್ದಕ್ಕೆ. ಎಲ್ಲಾ ದರ್ಶನ ಪಡೆದ್ವಿ. ಅದೇ ರೀತಿ ಒಂದ್ ಹತ್ತು ನಿಮಿಷ ಹತ್ತು ಹದಿನೈದು ನಿಮಿಷ ಕೂತ್ವಿ, ವಿಡಿಯೋ ಮಾಡಾತೀವಿ, ಮಸ್ತ್ ಖುಷಿ ಬಂತ. ನಾವು ಕೂಡ ಇಲ್ಲಿ ಬಂದ್ ಎಂಜಾಯ್ಮೆಂಟ್ ಮಾಡತ್ತೀವಿ. ಬಹಳ ಖುಷಿ ಆತ ಒಂದ ದೇವಸ್ಥಾನಕ್ಕೆ ಬಂದ ಎಂಜಾಯ್ಮೆಂಟ್ ಮಾಡಿ. ಈ ತರ ದೇವಸ್ಥಾನಗಳಿಗೆ ಬಂದ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳುವುದಕ್ಕ ಬಹಳ ಖುಷಿ ಆಗುತ್ತೆ. ಆ ಇಲ್ಲಿ ನೋಡ್ರಿ ಎಷ್ಟು ಒಂದು ಇದು ಕಾಣಕತೈತಿ. ಆ ಗಣಪತಿಯ ಒಂದು ದೇವಸ್ಥಾನದ ಒಂದು ನೋಟವನ್ನ ನೋಡ್ತಾ ಇದ್ದೀರಿ. ಎಷ್ಟು ಚೆನ್ನಾಗಿ ಇಲ್ಲಿ ದೇವಸ್ಥಾನದ ಮೂರ್ತಿ ನಿಮಗೆ ಕಾಣ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಘಂಟೆ ಗಣಪತಿಯ ದೇವಸ್ಥಾನದ ಒಂದು ನೋಟವನ್ನ ನೀವು ನೋಡ್ತಾ ಇದ್ದೀರಿ. ಎಷ್ಟು ಚೆನ್ನಾಗಿ ಇಲ್ಲಿ ಕಾಣ್ತಾ ಇದೆ. ನಾವು ಕೂಡ ಒಂದು ಘಂಟೆ ಗಣಪತಿಯ ಒಂದು ದೇವಸ್ಥಾನಕ್ಕೆ ಬಂದಿದ್ದು ಬಹಳ ಖುಷಿ ಆತ. ನಮ್ಮ ಎಲ್ಲಾ ಸ್ನೇಹಿತರ ಜೊತೆ ನಾವು ಕೂಡ ಒಂದು ರೌಂಡ್ ಹಾಕ್ಬಿಟ್ಟ ಈ ಪೂರ್ತಿ ಯಾದ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇವತ್ತು ಅಂಗಾರಿಕ ಸಂಕಷ್ಟ ಇದೆ. ಆ ಅಂಗಾರಿಕ ಸಂಕಷ್ಟ ದಿವಸ ಗಣಪತಿಯ ಆಶೀರ್ವಾದವನ್ನ ಪಡೆದುಕೊಳ್ರಿ. ಆ ದೇವರು ನಿಮಗೆ ಆಯುರು ಆರೋಗ್ಯ ಎಲ್ಲ ರೀತಿಯಾದಂತ ಒಂದು ಶಕ್ತಿಗಳನ್ನ ಕೊಟ್ಬಿಟ್ಟು ನಿಮ್ಮ ಬೇಡಿಕೆಗಳೆಲ್ಲ ಈಡೇರಿಸ್ಲಿ ಅಂತ ನನ್ನ ಕಡೆಯಿಂದ ಬೇಡ್ಕೋತೀನಿ. ಒಂದು ರೌಂಡ್ ಹಾಕ್ಬಿಟ್ಟು ನನ್ನ ವಿಡಿಯೋನ ಮುಗಿಸ್ತೀನಿ. ಅದೇ ರೀತಿ ಆ, ಈ ತರ ವಿಡಿಯೋಸ್ಗಳನ್ನ ನಾವು ಕೂಡ ಶೇರ್ ಮಾಡ್ತಾ ಇರ್ತೀವಿ. ಆ, ನೀವು ಪ್ಲೀಸ್ ನಮಗೆ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಬೇರೆದವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ನಮಗೆ ಹೆಲ್ಪ್ ಮಾಡ್ತಾ ಇರಿ ಸ್ನೇಹಿತರೆ. ಆ, ಎಲ್ಲರಿಗೂ ಕೂಡ ಆ, ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ಆ, ಘಂಟೆ ಗಣಪತಿ ಯಲ್ಲಾಪುರ ಹತ್ರ ಬಂದ್ರೆ ಘಂಟೆ ಗಣಪತಿಯ ದರ್ಶನ ಮಾಡ್ಲಿಕ್ಕೆ ಅಂತ ಮರಿಬೇಡ್ರಿ. ಒಂದು ಯಲ್ಲಾಪುರದಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಬಂದು ಆಶೀರ್ವಾದವನ್ನ ಪಡೆದುಕೊಳ್ರಿ. ಯಾಕಂದ್ರೆ ಇಂಥ ದೇವಸ್ಥಾನಗಳಿಗೆ ಭೇಟಿ ಕೊಟ್ರೆ ನಮ್ಗೆ ಒಂದು ಮನಸ್ಸಿಗೆ ಒಂದು ನೆಮ್ಮದಿಯಿಂದ ಫೀಲ್ ಸಿಗ್ತೈತಿ. ಆ ಒಂದು ಕಾರಣದಿಂದ ಹೇಳ್ತಾ ಇರೋದು. ಧನ್ಯವಾದ ಸ್ನೇಹಿತರೆ. ಶೇರ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. Thank you, thank you, thank you. Love you guys.